ನಮಸ್ತೆ ನಮ್ಮ ಎಲ್ಲ ನಾವಿಕ ಮಹೇಶರಿಗೆ. ಇವತ್ತು ನಿಮ್ಮ ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತಾ ಇದ್ವಿ. ನಮ್ಮದೇನು 2K subscriber ಆಯಿತು, ಅದರ ಪ್ರಶ್ನೋತ್ತರಗಳ ಒಂದು ಬಗ್ಗೆ ಕೇಳಿದ್ವಿ. ಆ ನಿಟ್ಟಿನಲ್ಲಿ ಅದೇ ಒಂದು ವಿಡಿಯೋ ಕೆಲವು ತುಂಬ ಕಮೆಂಟ್ಗಳು ಬಂದಿದ್ದು, ಅದಕ್ಕೆಲ್ಲ ಉತ್ತರಿಸುವಂತಲೇ ಇದ್ವಿ. ಆದರೆ ಇನ್ನೊಂದು ಅದ್ರ ಜೊತೆ ಇನ್ನೊಂದು ಬಂದಿತ್ತು, ಅದು ಪರ್ಸ್ನಲ್ ಆಗಿ ಕೂಡ ಬಂತು. ಕೆಲವರು ಅದರಲ್ಲಿ ಹಾಕಿದ್ದಾರೆ, ಆನಂತರ ಕೆಲವರು ಇನ್ಬಾಕ್ಸ್ನಲ್ಲಿ ಎಲ್ಲ ಇದು ಮಾಡಿದ್ದಾರೆ. ಸೊ ಆ ವಿಚಾರದಲ್ಲಿ ಫೋನ್ ಅವರೇ
ಆ ವಿಚಾರ ಅಂದರೆ ಇವಾಗ 2K ಸಬ್ಸ್ಕ್ರೈಬರ್ಸ್ಗೆ ಪ್ರಶ್ನೋತ್ತರ ಏನು ಪ್ರಶ್ನೆ ಒಂದು ಇಟ್ಟಿದ್ವಿ. ಆ ಟೈಮಲ್ಲಿ ನಮಗೆ ಅತಿ ಹೆಚ್ಚಾಗಿ ಬಂದಿರುವಂಥದ್ದು ಈಗ ಏನೋ ಮೊನ್ನೆಯಿಂದ ಸೋಷಿಯಲ್ ಮೀಡಿಯಾಗಳಲ್ಲಿ ಏನೋ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗಿದೆ, ಅದರ ಬಗ್ಗೆ ಈಗ ಮಾತಾಡಿ ಅಂತ ಹೇಳಿ, ಅಂದರೆ ಸೌಜನ್ಯನ ವಿಚಾರವಾಗಿ ಮಾತಾಡಿ, ವಾಯ್ಸ್ ರೇಸ್ ಮಾಡಿ ಅಂತ ಹೇಳಿ.
ಹೌದು, ಸೌಜನ್ಯ ವಿಚಾರ
ಬಟ್ ಈಗ ವಾಯ್ಸ್ ರೇಸ್ ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ನ್ಯಾಯ ಕೇಳಬೇಕು ಅಂತ ಒಂದು ನಿಂತರೆ ಕೇಳುವಂಥ ಒಂದು ಏನು ಯೋಗ್ಯತೆ ಅಥವಾ ಒಂದು ಅರ್ಹತೆ, ಯೋಗ್ಯತೆ ಮತ್ತು ಅದಕ್ಕೇನು ಹೇಳ್ತೀವಿ ಮಾರ್ರೆ ನಾವು ನೈತಿಕತೆ, ಆ ಒಂದು ನೈತಿಕತೆ ನಮ್ಮಲ್ಲಿ ಉಂಟಾ ಅಂತ ಹೇಳಿ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ.
ಹಾಂ ಹಾಂ ಅದು ಅದು ಮನ್ಸು, ಹಾಂ ಹಾಂ ನಿಮ್ಗೇನು ಅರ್ಹತೆ ಏನಿದೆ, ನೈತಿಕತೆ ಇದೆ, ಹೌದು.
ಹಾಗಾಗಿ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಾವೇನು ಈ ಮೊದಲಾಗಲಿ ಅಥವಾ ನಾವೇನು ಬರ್ದಿಟ್ಟಂಗೆ ಜೀವನ ಮಾಡ್ತೀವಿ ಅಂತ ನಾವು ಹೇಳೋಕ್ಕಾಗಲ್ಲ. ಒಂದು ಏನೋ ನಮ್ಮ ಒಂದು ಭಾವನೆಗಳಿಗೆ ಏನೋ ಒಂದು ಪೆಟ್ಟು ಬಿದ್ದಾಗಲಿ ಅಥವಾ ಏನೊಂದು ರೋಷದಲ್ಲಾಗಲಿ ಕೋಪದಲ್ಲಾಗಲಿ ಒಬ್ಬ ಒಂದು ಹೆಣ್ಣನ್ನು ನಿಂದಿಸುವಂಥದ್ದಾಗಲಿ ನಮ್ಮಿಂದನೂ ಕೆಲವೊಂದು ಕಡೆ ಗೌರವ ಅನ್ನೋದು ಸಿಗದೆ ಇರ್ಬೋದು ಕೆಲವೊಬ್ಬರಿಗೆಲ್ಲ.
ಹೌದು, ಅದು ಅಂದರೆ ಹೌದು ಹೌದು, ಅದು ಕೆಲವೊಮ್ಮೆ ಆಗ್ತದ, ಇದು ಎಲ್ಲ ಬಂದಿರ್ತದೆ. ಅಂದರೆ ಈಗ ಒಂದು ಯಾರನ್ನು ಬೈಯುವಂಥದ್ದಾಗಲಿ ಆ ಮೂಮೆಂಟ್ ಬಂದಿರ್ತದೆ.
ಅಂದರೆ ನಮ್ಮ ಭಾವನೆಗಳಿಗೆ ಸ್ವಲ್ಪ ನಾವೇನೋ ಅನ್ಕೊಂಡಿರ್ತೀವಿ ಏನೋ ಆಗಿರುತ್ತೆ ಅಂತ ಒಂದು ಇದರಲ್ಲಿ ನಾವು ಕೋಪದಲ್ಲಿ ಆಗಿರ್ಬೋದು, ಏನೋ ಒಂದು ನಿಂದಿಸಿರ್ತೀವಿ, ಏನೋ ಒಂದು ಆಗಿರುತ್ತೆ.
ಆದರೆ ಹ್ಞೂ ಹೌದು,
ಹಾಗಾಗಿ ನಮ್ಗೆ ಇಂಥ ವಿಚಾರಗಳೆಲ್ಲ ಮಾತಾಡೋದಕ್ಕೆ ಆ ಒಂದು ನೈತಿಕತೆ ನಮ್ಗೆ ಇದೆಯಾ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲೇ ಕಾಡ್ತದೆ.
ಹ್ಞೂ ಹೌದು
ಬಟ್ ಹಾಗೇನಾದರೂ ನಾವು ನಡ್ಕೊಂಡಿದ್ದಲ್ಲಿ ಕೆಲವೊಂದು ಹೆಣ್ಮಕ್ಳ ಜೊತೆ ಆಗಿರ್ಬೋದು, ಅವರೆಲ್ಲರಲ್ಲೂ ಕೂಡ ಕ್ಷಮೆ ಕೇಳ್ತಾ ನಾವು ಈ ವಿಡಿಯೋನ ಶುರು ಮಾಡುವ.
ಹೌದು, ಮಾಡುವ.
ಇದ್ರ ಬಗ್ಗೆ ಮಾತಾಡ್ಬೇಕಾ ಬೇಡವಾ ಅನ್ನೋದು ತುಂಬ ನಮ್ಮಲ್ಲೇ ಸ್ವಲ್ಪ ಗೊಂದಲ ಉಂಟಾಗಿತ್ತು.
ಹೌದು, ಯಾಕಂದರೆ ತುಂಬ ಸೂಕ್ಷ್ಮ ವಿಚಾರಗಳಂತದ್ದು.
ಸೂಕ್ಷ್ಮ ವಿಚಾರ.
ಈ ವಿಚಾರ ಬಗ್ಗೆ ಮಾತಾಡುವಂಥದ್ದು ನನ್ನ ಒಂದು ಪುಟ್ಟ ಆಲೋಚನೆ ದೃಷ್ಟಿಯಿಂದ ಹೇಳೋದಾದರೆ, ಈ ಕೇಸ್ ನಡೆದು ಈಗ 13 ವರ್ಷಗಳಾಗ್ತಾ ಬಂತು.
ಹೌದು.
ನಾವು ಈಗ ಇಲ್ಲಿ ಮಾತಾಡಲಿಕ್ಕೆ ಹೊರಟಿರೋದು ಅದೊಂದು ಏನು ಅನ್ಯಾಯ ಆಗಿದೆ, ಆ ಅನ್ಯಾಯದ ವಿರುದ್ಧ ನ್ಯಾಯದ ಒಂದು ಪರವಾಗಿ ಇಲ್ಲಿ ಯಾವುದೇ ಒಂದು ವ್ಯಕ್ತಿ ಆಗಲಿ, ಸಮುದಾಯ ಆಗಲಿ, ಧರ್ಮ ಆಗಲಿ, ಒಂದು ಕ್ಷೇತ್ರ ಆಗಲಿ, ಸ್ಥಳ ಹಾಗಾಗಿ ಅದರ ಬಗ್ಗೆ ಒಂದು ಏನು ಅಂದರೆ ಹಾಂ ಅಂದರೆ ಅದನ್ನು ದೂರುದಂತಲ್ಲ ನಾವು, ಅದ್ರ ಬಗ್ಗೆ ಒಂದು ಅವಹೇಳನ ಮಾಡೋದಂತಾಗಲಿ, ಅದರ ಬಗ್ಗೆ ಒಂದು ಅಪಹಾಸ್ಯ ಮಾಡೋದಂತಾಗಲಿ ಏನೂ ಇಲ್ಲ.
ಅದರ ಬಗ್ಗೆ ಚರ್ಚೆ ಬೇಡ. ಹೌದೌದು.
ಒಂದು ನಾವು ಮಾತಾಡ್ತಿರೋದು ಅನ್ಯಾಯದ ವಿರುದ್ಧವಾಗಿ. ಈಗೇನು 13 ವರ್ಷ ತಗೊಳ್ಕೊಳ್ತು, ಸಿಂಪಲ್ ಆಗಿ ಯಾರಿಗಂತ ಯೋಚನೆ ಬಂದೇ ಬರ್ತದೆ, ಯಾಕೆ ಕೇಸ್ ಇನ್ನೂ ಇದು ಆಗಲಿಲ್ಲ, ನ್ಯಾಯ ಯಾಕೆ ಸಿಗಲಿಲ್ಲ ಅಂತ.
ಈಗ ಎಲ್ಲರ ಯೋಚನೆನೂ ಕೂಡ ಅದೇ.
ಹ್ಞೂ
ಮತ್ತೆ ನಾವೇನು ಅದ್ರ ಬಗ್ಗೆ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡ್ತಿಲ್ಲ, ಏನೂ ಇಲ್ಲ. ಯಾಕಂದ್ರೆ ನಾವು ಕೂಡ ನಿಮ್ಮ ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಸ್ವಲ್ಪ ಚರ್ಚೆ ಆದಮೇಲೆ ನಾವು ಕೂಡ ಅದನ್ನೇ ನೋಡಿಕೊಂಡು ಇಲ್ಲಿ ಮಾತಾಡ್ತಿರುವಂಥದ್ದು.
ಹಾಂ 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 ಹೌದು ಹಾಂ
ಅಂದರೆ ಏನೇ ಮಾತಾಡಬೇಕಾದ್ರೆ ಎವಿಡೆನ್ಸ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಹೌದು, ಮುಖ್ಯ ಆಗ್ತದೆ.
ಈಗ ಸರ್ಕಾರಕ್ಕೂ ಕೂಡ ಇಲ್ಲಿ ಏನಾದ್ರು
ಹಾಂ, ದಾಖಲಾತಿಗಳೇ ಮುಖ್ಯ ಆಗ್ತದೆ. ಮತ್ತು ಆ ಏನಿಗೆ ಎವಿಡೆನ್ಸ್ ಎಲ್ಲ ಹೇಳ್ತಿದ್ವಿ, ಈ ಕೇಸ್ನಲ್ಲಿ ಆಗಿರುವಂಥದ್ದು ಅದೇ ಸಾಕ್ಷ್ಯಾಧಾರಗಳ ನಾಶ ಅಂತೇಳಿ.
ಅದೇ ನಾಶ.
ಅದರ ಕೊರತೆಯಿಂದಾಗಿ ಈ ಕೇಸ್ ಕೂಡ ಇವಾಗ ಈ ಮಟ್ಟಕ್ಕೆ ಇದಾಗ್ತಾ ಇದೆ.
ಸಾಕ್ಷ್ಯಾಧಾರಗಳ ಕೊರತೆ ಅಂದ್ರೆ ಈಗ ಈಗ ಅದರಲ್ಲಾಗಿರುವಂಥದ್ದು ಅದೇ.
ನಾ ಹಾಂ
ಮತ್ತೆ ಈಗ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಕೂಡ ಇಲ್ಲಿ ಒಂದೇನೋ ಪಕ್ಕದಲ್ಲಿ ಏನೋ ಒಂದು ಕೃತ್ಯ ನಡೆಯುತ್ತಂದ್ರೆ ಅದ್ರ ಬಗ್ಗೆ ಸಾಕ್ಷಿ ನಾನೇ ಇರ್ತೀನಿ. ಇವಾಗ ಈ ಕೇಸ್ ಬಗ್ಗೆ ಒಂದು ಉದಾಹರಣೆ ತಗೊಳ್ಳೋದಾದ್ರೆ ಆಗೋದಿಲ್ಲ.
ನೀವು ಸುಮ್ಮನೆ ನನಗೆ ಹೇಳಿದ್ರೆ ನಾನು ನಂಬ್ಲಿಕ್ಕೆ ಆಗುದಿಲ್ಲ.
ಈಗ ನಾನು ಒಂದು ಘಟನೆ ನೋಡ್ದವನಿದ್ದೀನಿ ಅಥವಾ ಏನೋ ಮಾಡ್ದವನಿದ್ದೀನಿ, ನನ್ನ ಹತ್ರ ಸ್ವಲ್ಪ ದಾಖಲೆಗಳಿದೆ, ಅದ್ರ ಬಗ್ಗೆ ಸಾಕ್ಷಿ ಇದೆ ಅಂತ ಹೇಳಿ ಈಗ ಒಬ್ಬ ಅಧಿಕಾರಿಗಳ ಕೈಲಿ ಕೊಡ್ಲಿಕ್ಕೂ ನಮಗೆ ಅದನ್ನ ಭಯ ಒಂದು ಹುಟ್ಟುವಂತ ಒಂದು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಈ ಒಂದು ಕೇಸ್ನಲ್ಲಿ ಆ ಥರ ಆಗಿದೆ.
ಇರ್ತದೆ. ಇದು ನೋಡಾದ್ಮೇಲೆ ಆ ರೀತಿ ಆಗಿದೆ. ಈಗ ಏನಂದ್ರೆ ಅದೇ ಕಾನೂನು ಮೇಲೆ ನಂಬಿಕೆ ಸ್ವಲ್ಪ ಕಡಿಮೆ ಆಗ್ತದೆ.
ಕಡಿಮೆ ಆಗಿದೆ.
ಯಾಕಂದ್ರೆ ಈಗ ಯಾರು ಅಂದ್ರೆ ಅದನ್ನ ಒಂದು ಕಾಪಾಡ್ಕೊಳ್ಬೇಕಿತ್ತು, ಅವರೇ ಈ ರೀತಿ ಕೈ ಚೆಲ್ಲಿದಾಗ ಈಗ ಯಾರು ಈಗೊಂದು ಅಂದ್ರೆ ಕಾನೂನು ಮೇಲೆ ಎಲ್ಲರಿಗೂ ಒಂದು ಅಪರಾಧ ಗೌರವ ನಂಬಿಕೆ ಇರ್ತದೆ.
ಹೌದು,
ಯಾಕಂದ್ರೆ
ಪರವಾದ ನಂಬಿಕೆ. ಮತ್ತೆ ಈಗ ನಾವಿರುವಂಥದ್ದು ಕೂಡ ಅದರ ಚೌಕಟ್ಟಿನ ಅಡಿಯಲ್ಲಿ.
ಚೌಕಟ್ಟಿನಲ್ಲಿ ಅಡಿಯಲ್ಲಿ.
ಹೌದು,
ಹಾಗಾಗಿ ಇದು ನಮಗೆ ನ್ಯಾಯ ಸಿಗ್ತದೆ ಅನ್ನೋದು ಈ ಬಡವ ಶ್ರೀಮಂತ ಅನ್ನೋ ದೃಷ್ಟಿಯಿಂದ ನೋಡದೆ ಎಲ್ಲ ನ್ಯಾಯ ಸಿಗ್ತದೆ ಅನ್ನೋ ನಂಬಿಕೆ ಇರ್ತದೆ. ಆದ್ರೆ ಈ ವಿಚಾರದಲ್ಲಿ ಈ ರೀತಿ ಎಲ್ಲ ಆದಾಗ ಎಲ್ಲ ಒಂದು ಕಡೆ ನಂಬಿಕೆ ಹೋಗ್ಬಿಡ್ತದೆ.
ಹೋಗ್ಬಿಡುತ್ತೆ.
ಆ ನಿಟ್ಟಿನಲ್ಲಿ ಇನ್ನೊಂದು ಹೇಳೋದಾದ್ರೆ, ಈಗ ಅದೇ ಸೌಜನ್ಯ ವಿಚಾರ ಅಂತ ಮಾತ್ರ ಅಲ್ಲ ನಾವು ಹೇಳುದು, ಈಗ ಎಷ್ಟೋ ಕೇಸುಗಳು ಅನ್ಸಾಲ್ವ್ಡ್ ಕೇಸ್ಗಳು ತುಂಬಾ ಇದಾವೆ.
ಅಂತದ್ದು ಈಗ ನಾವು ಮಾತಾಡ್ಲಿಕ್ಕೆ ಹೋದ್ರೆ ಈಗ ಬರೀ ಸೌಜನ್ಯನ ವಿಚಾರ ಮಾತಾಡಿದ್ರು ಅಂತನೂ ಆಗ್ಬಾರ್ದು.
ಹ್ಮ್ ಹ್ಮ್
ಇವಾಗ ಎಷ್ಟೋ ಈ ಥರ ಒಂದು ಅನುಮಾನಾಸ್ಪದ ಕೊಲೆಗಳು ತುಂಬಾ ಆಗಿದೆ.
ಹ್ಮ್ ಹೌದು. ಖಾಲಿ ಒಂದು ಅಂದ್ರೆ ಈಗ ಇವರಿಗೆ ಏನು ನ್ಯಾಯ ಸಿಗ್ಲಿ ಅಂತ ಹೇಗೆ ಹರಸ್ತಾ ಇದೆಯೋ ಬಯಸ್ತಾ ಇದೆಯೋ, ಅದೇ ರೀತಿ ಅನ್ಸಾಲ್ವ್ಡ್ ಕೇಸ್ಗಳು ಎಷ್ಟಿದೆಯೋ ಅದ್ರ ಬಗ್ಗೆನೂ ಕೂಡ ಒಂದು ಅದು ಕೂಡ ಬೆಳಕಿಗೆ ಬರಲಿ, ಅದು ಕೂಡ ಅವರಿಗೂ ಒಂದು ನ್ಯಾಯ ಸಿಗುವಂಥದ್ದು ಕೂಡ ಆಗ್ಲಿ ಅನ್ನೋದು ಕೂಡ ನಾನು ಹೇಳುವಂಥದ್ದು.
ಆಗ್ಬೇಕು.
ಯಾಕಂದ್ರೆ ಒಂದು ಕೇಸ್ ಅಂತ ಹೇಳಿ ಇನ್ನೊಂದು ಕೇಸ್ನ ಕೈ ಬಿಡುವಂಥದ್ದಲ್ಲ, ಅದಕ್ಕೂ ಫೋಕಸ್ ಮಾಡಿ ಅಂತ ನಾನು ಹೇಳ್ತಾ ಇರುವಂಥದ್ದು.
ಹೌದು, ಈ ಪ್ರಕರಣ ಎಲ್ಲ ಏನು ಹಲವಾರು ಈ ಥರ ಪ್ರಕರಣಗಳಿದೆಯಲ್ಲ, ಆ ಪ್ರಕರಣಕ್ಕೆ ಇದೊಂದು ಮೇನ್ ಪಿಲ್ಲರ್ ಆಗಲಿ,
ಹ್ಮ್ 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 ಮೇನ್ ಪಿಲ್ಲರ್ ಆಗ್ಲಿ ಅಂದ್ರೆ ಬಂದು ನಿಲ್ಲಿ ಅಂತ ಹೇಳುವಂಥದ್ದು.
ಮತ್ತೆ
ಮತ್ತೆ ಇನ್ನೊಂದು, ಇಲ್ಲಿ ನಾವು ಆಗ್ಲೇ ಹೇಳಿದಾಗೆ ನಾವು ಒಂದು ವ್ಯಕ್ತಿಪರ ಒಂದು
ಧರ್ಮದ ಪರ ಆಗಲಿ, ವ್ಯಕ್ತಿ ಪರ ಆಗಲಿ,
ಆ ವಿಚಾರದಲ್ಲಿ ನಾವು ಇಲ್ಲ.
ಈಗ ನಮ್ಮ ಹೋರಾಟದ ಒಂದು ನಿಲುವು ಹೇಗಿರ್ಬೇಕಂದ್ರೆ ಯಾವ ವಿಚಾರಕ್ಕೋಸ್ಕರ ಮಾತಾಡ್ತಿದೀವಿ ಅನ್ನೋದು ಫಸ್ಟ್ ನಾವು.
ಈಗ ನೋಡಿದ್ರೆ, ಈಗ ಯಾವ ವಿಚಾರ ಮಾತಾಡ್ಬೇಕಾದ್ರೆ ಫಸ್ಟ್ ತಿಳ್ಕೊಳ್ಬೇಕಿತ್ತು.
ಹೌದು ಹೌದು,
ಈಗ ನೋಡಿದ್ರೆ ಪವನ್ ಅವರೇ, ಈಗ ಯಾವ ಕಡೆ ಸಾಗ್ತಿದೆ ಈ ಹೋರಾಟ ನಿಮಗೆ ಅನಿಸಿದ ಪ್ರಕಾರ?
ಯಾವ ಕಡೆ ಈಗ ನೋಡ್ತಾ ಇದೀವಲ್ಲ ನಾವು ನೋಡ್ತಿದ್ದೀವಿ.
ಹಾ
ಮತ್ತೆ ಇವಾಗ ಹೋಗ್ತಾ ಇರೋದು ಒಂದ್ ಕಡೆ ಸೌಜನ್ಯಂದು ಏನು ಒಂದು ಪ್ರಕರಣದ್ದು ಅದು ಒಂದ್ ಕಡೆ ಇದೆ.
ಹ್ಮ್ ಹ್ಮ್ ಹಾ ಅದೊಂದಿದ್ದು ಇಲ್ಲಿಂದ ಹಲವು ಕೊಂಬೆಗಳಾಗಿ ಚೆದ್ರೆ ಬೇರೆ ಬೇರೆ ಅದಕ್ಕೆ ಕಾನ್ಸಂಟ್ರೇಟ್ ಹಾಕಿ ಹೋಗ್ತಾ ಉಂಟಿದು.
ಎಲ್ಲದರ ನಡುವೆ ಸೌಜನ್ಯ ಅನ್ನೋ ಪ್ರಕರಣ ಹೋಗ್ತಾ ಇದೆ ಬಿಟ್ರೆ ಸೌಜನ್ಯ ಅವನಿಗೊಂದು ನ್ಯಾಯ ಸಿಗ್ಬೇಕನ್ನುವಂಥದ್ದೇ ನಿರ್ಧಾರವಾಗಿ ಕೆಲವೊಂದು ಹೋಗ್ತಾ ಇಲ್ಲ.
ಹಾ ಹಾ ಹೌದು ಹೌದು, ಕೆಲವೊಂದು ಹೋರಾಟ ಹಾಗೆ ಆಗ್ತಿದೆ, ಹಾಗೆ ಕಾಣ್ತಾ ಇದೆ ಇವಾಗ.
ಹೌದು.
ಮತ್ತೆ ಇನ್ನೊಂದು, ನಾವಿಲ್ಲಿ ಕೆಲವು ಹೇಳಿದಾಗೆ ನಾನು ಆಗ್ಲೇ ಹೇಳಿದೆ, ಯಾವುದೋ ಸ್ಥಳಕ್ಕೆ ಅಥವಾ ವ್ಯಕ್ತಿಗೆ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥದ್ದಲ್ಲ ನಾವು ಮಾತಾಡುವಂತ. ಆದ್ರೆ ಕೆಲವು ವಿಚಾರದಲ್ಲಿ ಧಕ್ಕೆ ಅಂತ ನಾನು ಅಂದ್ರೆ ಆ ರೀತಿ ಅಲ್ಲ. ಈಗ ನೀವೀಗ ಎಲ್ಲಿ ನಿಂತು ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ನಾನು ಈ ಪ್ರದೇಶದಲ್ಲಿ ನಿಂತು ಮಾತಾಡಿದ್ರೆ ಅದ್ರ ಹೆಸರು ಹೇಳ್ಬೇಕಾಗ್ತದೆ.
ಈಗ ಹೌದು,
ನಾನು ಇನ್ನೊಂದು ಊರಿನ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ.
ಸಂತು ಇಲ್ಲಿ ಏನೋ ಮಾಡ್ತಾ ಇದ್ದೇನೆಂದ್ರೆ, ಇಲ್ಲಿ ನಾವು ವಿಡಿಯೋ ಇಲ್ಲೇ ಮಾಡ್ತಿದೀವಿ ಅಂದ್ರೆ ಅವನು ಹೇಳ್ತಾನೆ, ಅವನು ಯಾರೋ ವಿಡಿಯೋ ಮಾಡ್ತೀರ ಅವನು, ಇಲ್ಲ ಅವರು ಅಲ್ಲೇ ವಿಡಿಯೋ ಮಾಡಿದ್ದು, ಅದೇ ಪ್ಲೇಸಲ್ಲಿ ವಿಡಿಯೋ ಮಾಡಿದ್ದಾರೆ ಅಂತ.
ಹಾಗಂತೇಳಿ ಆ ಸ್ಥಳನ ಏನು ಬಳಸ್ಕೊಂಡ್ವಿ ಅಂದ್ರೆ ಸುಮ್ಮನೆ ಇದಕ್ಕೆ ಅಂದ್ರೆ ಬಳಸ್ಕೊಂಡ್ವಿ ಅದರ ದುರುಪಯೋಗ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು, ಇಲ್ಲಿ ಈಗ ಈ ಪ್ಲೇಸ್ ಅಲ್ಲಿ ಒಳ್ಳೇದು ನಡಿಬೋದು, ಕೆಟ್ಟದ್ದು ನಡಿಬೋದು.
ಹೌದು, ಹಾಗದಕ್ಕೆ
ಹಾಗಂತೇಳಿ ಆ ಪ್ಲೇಸಿಗೆ ನಾವು ಧಕ್ಕೆ ತರುವಂತ ಕೆಲಸವನ್ನ
ಅಲ್ಲ, ಆ ರೀತಿ ಮಾಡಬಾರ್ದು. ಹಾಗೆ ಒಂದು ಮತ್ತೆ ಅಪರಾಧಿ ಮತ್ತೆ ನಿರಪರಾಧಿ ಅನ್ನೋದು ಬಂದಾಗ ಸುಮ್ಮನೆ ಡೌಟ್ ಇಟ್ಕೊಂಡು ಯಾರನ್ನ ಬ್ಲೇಮ್ ಮಾಡೋದಾಗ್ಲಿ ಅಥವಾ ಕನ್ಫರ್ಮ್ ಆಗಿದ್ರು ಅವ್ರನ್ನ ಬೆಳಕಿಗೆ ತರದೇ ಇರೋದಾಗ್ಲಿ ಆ ರೀತಿ ಎಲ್ಲ ಮಾಡಬಾರ್ದು.
ಏನಂದ್ರೆ ಈಗ ನಾವು ಮಾತಾಡ್ದಂಗೆ ಅಲ್ಲೊಂದು ಕೊಲೆನೇನೋ ಆಗಿದೆ, ಬಟ್ ಏನಾಗಿದೆ, ಆರೋಪಿ ಸಿಕ್ಕಿಲ್ಲ.
ಸಿಕ್ಕಿ ಅಲ್ಲ, ಆ ಅಪರಾಧಿ ಸಿಕ್ಕಿಲ್ಲ, ಆರೋಪಗಳು ಕೇಳಿ ಬರ್ತಾ ಇದೆ, ಒಬ್ಬ ಸಿಕ್ಕಿ ಆಯ್ತು, ನಿರಪರಾಧಿ ಅಂತ ಆಯ್ತು. ಆದ್ರೆ ಈಗ ಎಲ್ಲರ ಕ್ವಶನ್, ಒಂದು ಅಪರಾಧ ಆಗಿದೆ ಅಂದ್ಮೇಲೆ, ಕೊಲೆ ಆಗಿದೆ ಅಂದ್ಮೇಲೆ ಕೊಲೆ ಮಾಡಿರೋನು ಇರ್ಬೇಕಲ್ವಾ?
ಹೌದು.
ಸೊ ಹಾಗಾಗಿ ಇವ್ರು ಅಲ್ಲ ಅಂದ್ಮೇಲೆ ಅವ್ರು ಯಾರು ಇರ್ಲೇಬೇಕಲ್ಲ, ಅದನ್ನೊಂದು ಇದು ಮಾಡ್ಬೇಕಿತ್ತು.
ಯಾರಾದ್ರೂ ಒಬ್ರು ಇರ್ಲೇಬೇಕಲ್ವಾ?
ಮತ್ತೆ ನನ್ನ ಈಗ ಒಂದು ನನ್ನ ಈಗ ಇದೆಲ್ಲ ನೋಡ್ತಾ ಇದ್ದಾಗ ನನಗೊಂದು ಅನಿಸುದು, ನನ್ನ ಪ್ರಕಾರ ಈ ಕೇಸ್ ಅನ್ಸಾಲ್ವ್ಡ್ ಆಗಿ ಉಳಿತದ ಅಂತ ಕಾಣ್ತದೆ. ಯಾಕಂದ್ರೆ ಸಾಕ್ಷ್ಯಾಧಾರಗಳ ನಾಶ ತುಂಬಾ ಆಗಿರೋದ್ರಿಂದ ಆ ಅಧಿಕಾರಿಗಳು ಒಂದು ಒಂದು ಎಚ್ಚೆತ್ಕೊಳ್ಬೇಕಿತ್ತು ಈ ವಿಚಾರದಲ್ಲಿ.
ಹೌದು. ಇಲ್ಲ, ಈಗ ಏನು ಗೊತ್ತಾ, ಇವಾಗ ನಾವು ಮೊನ್ನೆ ಒಂದು ನೋಡಿದ ಹಾಗೆ ನಾವು ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರು ಒಂದು ಅದೇನೋ ಪತ್ರ, ಲೆಟರ್ ನಮ್ಮ ಕೈಲಿ ಸಣ್ಣದಾಗಿ ಆಗೋದಂದ್ರೆ ಅದೇ.
ಹಾ ಹಾ
ಈಗ ನಾವೇನು ಅವ್ರ ಜೊತೆ ಇಳಿದು ಹೋರಾಟ ಮಾಡ್ತೀವಿ ಅಂತ ನಾವೇನು ಇವಾಗ ನಾವು ಇಲ್ಲಿ ಹೇಳ್ಬೋದು, ನಾವು ಹೋಗ್ತೀವ ಬಿಡ್ತೀವಂತ.
ಮತ್ತೆ ಆ ರೀತಿ ಎಲ್ಲ ಆಗ್ಬಾರ್ದು.
ಹೌದು.
ನಾವೊಂದು ಹೇಳಿ ಮತ್ತೊಂದು ಆಗುದು ಆ ರೀತಿ ಅಲ್ಲ ಅದು.
ಮಾತುಕತೆಗಳು ಅಷ್ಟೇ. ಇವಾಗ ಚರ್ಚೆ ಏನೇ ಆದ್ರೂ ಈಗ ಖಾಲಿ ಯೂಟ್ಯೂಬ್ನಲ್ಲಿ ಆಗಿ ಯೂಟ್ಯೂಬ್ನಲ್ಲಿ ಅಂತ್ಯವಾಗೋದಂತಲ್ಲ, ಇದು ಕೇವಲ ಯೂಟ್ಯೂಬ್ಗಳಿಗೆ ಮಾತ್ರ ಸೀಮಿತ ಆಗಿರಬಾರ್ದು.
ಹೌದು. ಈಗ ನಾ ಇದನ್ನು ಮಾಡ್ತಿರೋದೊಂದು ಲೈಕ್, ವ್ಯೂಸ್, ಕಮೆಂಟ್ಗಳಿಗೆ ಆಗ್ಲಿ ಅಲ್ಲ. ಈಗ ಈ ವಿಡಿಯೋ ನೋಡಿ ಕಮೆಂಟ್ ಮಾಡೋರಷ್ಟೇ ನಾವು ಹೇಳೋದು.
ನಾವು ದಯವಿಟ್ಟು ಕೈ ಮುಗ್ದು ಬೇಡ್ಕೊಳ್ಳೋದೇನಂದ್ರೆ ಈ ವಿಡಿಯೋಗೆ ಕಮೆಂಟ್ ಬೇಡ ಅಂತ ನಾವು ಹೇಳಲ್ಲ. ಯಾವ ರೀತಿ ಆಗಿರ್ಲಿ ಅಂದ್ರೆ ಧರ್ಮದ ಒಂದು ಧರ್ಮನ ನಿಂದಿಸೋದಾಗ್ಲಿ, ಒಬ್ಬ ವ್ಯಕ್ತಿಯನ್ನು ನಿಂದಿಸೋದಾಗ್ಲಿ, ಒಬ್ಬ ವ್ಯಕ್ತಿಯ ಚಾರಿತ್ರ್ಯವನ್ನು ಹಾಳು ಮಾಡೋದಾಗ್ಲಿ,
ಸಮುದಾಯ ಆಗ್ಲಿ, ಅವ್ರನ್ನ ಆ ರೀತಿ ಬೇಡ. ನೀವು ಜಸ್ಟ್ ಮಾತಾಡೋದಾದ್ರೆ ಹೇಳಿ.
ನಿಮ್ಮ ಅನಿಸಿಕೆ ಒಂದಷ್ಟು ಹೇಳಿ. ಯಾರನ್ನು ಇಲ್ಲಿ ದೂರೋದು ಬೇಡ, ನಾವು ಧರ್ಮನ ನಿಂದನೆ ಮಾಡೋದು ಬೇಡ, ಏನು ಬೇಡ. ಯಾಕಂದ್ರೆ ನಮಗೆ ಈಗ ಒಂದ್ ಸ್ವಲ್ಪ ಸಬ್ಸ್ಕ್ರೈಬರ್ ಇದ್ದಾರೆ, ಅದರಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ವ್ಯಕ್ತಿಗಳನ್ನು ಕೂಡ ಇಷ್ಟಪಡುವಂತವರಿದ್ದಾರೆ.
ಹೌದೌದು.
ನಾವು
ನಾವು ಇವ್ರು ರಾಂಗ್, ಇವ್ರು ರೈಟ್ ಅಂತ ನಾವು ನಾನು ಜಡ್ಜ್ ಮಾಡೋದಕ್ಕೆ ಹೋಗುದಿಲ್ಲ ನಾನು.
ರೈಟ್ ಅಂತ ಹೇಳೋಷ್ಟು ಅಧಿಕಾರ ನಮಗೂ ಇಲ್ಲ, ನಿಮಗೂ ಕೂಡ ಇಲ್ಲ. ಯಾಕಂದ್ರೆ ಕಾನೂನು ಒಬ್ಬ ಅಪರಾಧಿಯನ್ನ ನಿಲ್ಲಿಸಿದ ಮೇಲೆ ನಾವು ಅವನ್ನ ಅಪರಾಧಿ ಅಂತ ಕರೆಯೋಕೆ ಸಾಧ್ಯನೇ ಹೊರತು ಯಾರನ್ನು ಬ್ಲೇಮ್ ಮಾಡ್ಲಿಕ್ಕೆ ಆಗಲ್ಲ.
ಅದಕ್ಕಿಂತ ಮುಂಚೆ ನಾವು ಮಾಡ್ಲಿಕ್ಕೆ ಹೌದು, ಆದಷ್ಟು ಬೇಗ ಅದು ಅವರೊಂದು ಅಪರಾಧಿಗಳನ್ನ ಆದಷ್ಟು ಬೇಗ ಆಗಬೇಕು. ಯಾಕಂದ್ರೆ 13 ವರ್ಷಗಳಾಯ್ತು.
ಮತ್ತೆ ನಾನು ಈ ಕೊಲೆ ಅಂತ ಉದಾಹರಣೆ ತಗೊಂಡಲ್ಲ, ಕೊಲೆನೋ ದರೋಡೆನೋ ಅಂತ ಹೇಳಿ, ಅದೇನೋ ಆ ಥರದ್ದೇನೋ ಆಗಿದ್ರೆ ಏನೋ ಹೋಗ್ಲಿ ಅಂತ ಹೇಳ್ಬೋದಿತ್ತು. ಬಟ್ ಇಲ್ಲಿ ಆಗಿರುವಂಥದ್ದೇನು, ಈಗ ನಾವೊಂದು
ಅದು ಅತ್ಯಾಚಾರವಾಗಿ ಅದು ಬರ್ಬರ ಹತ್ಯೆನೇ ಆಗಿರೋದು.
ಒಂದು ಹೆಣ್ಣನ್ನು ನೋಡೋ ದೃಷ್ಟಿನೇ ಬೇರೆ ಇರುತ್ತೆ ನಾವು, ಆಯ್ತಾ? ಇವಾಗ ನಾನು ಅವಾಗ ಹೇಳ್ದಂಗೆ ಒಬ್ಬ ವ್ಯಕ್ತಿನ ಒಂದು ಹೆಣ್ಣನ್ನು ನಿಂದಿಸಿದಾಗ್ಲಿ ಏನಾಗ್ಲಿ, ಇವಾಗ ನಾನೊಬ್ಬರಿಗೆ ಕೆಟ್ಟದಾಗಿ ಮಾತಾಡ್ತೀನಿ ಆ ಸಮಯಕ್ಕೆ ಅಂದಾಗ ಒಂದು ಸ್ವಲ್ಪ ಒಂದು ಅದೆಲ್ಲ ಆದ್ಮೇಲೆ ಒಂದು ಸ್ವಲ್ಪ ಟೈಮ್ ಆದ್ಮೇಲೆ ನಮ್ಗೆ ಏನೋ ಒಂದು ಪಶ್ಚಾತ್ತಾಪ ಕಾಡ್ತದೆ, ಓ ಈ ಥರ ಮಾತಾಡ್ಬಿಟ್ನಲ್ಲ.
ಹೌದು. ಹೌದು.
ಅದ್ರಲ್ಲಿ ನಮ್ಗೆ ಆ ಹೆಣ್ಣಲ್ಲಿ ನಮ್ಮ ಅಕ್ಕನೋ ತಂಗಿನೋ ತಾಯಿನೋ ಯಾರೋ ಒಬ್ರು ಕಾಣ್ಬೋದು. ಆ ನಂತರ ಪಶ್ಚಾತ್ತಾಪನೂ ಕೂಡ ಪಡ್ಬೋದು. ಬಟ್ ಪ್ರಯೋಜನ ಏನಿದೆ? ಪ್ರಯೋಜನ ಆಗಲ್ಲ. ಮಾತಾಡಿದ್ಮೇಲೆ ಹೋಯ್ತದು.
ಅದು ಒಂದು ಪಶ್ಚಾತ್ತಾಪ ಆ ರೀತಿ ಆದ್ರೆ ಅದನ್ನ ಮತ್ತೆ ಒಂದು ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ರೀತಿ ಎಲ್ಲ ಆದಾಗ ಒಬ್ಬ ಒಂದು ಜೀವ ಹೋದ್ರೆ ಮತ್ತೆ ಅದು ರೀಫಿಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ?
ಆಗುದಿಲ್ಲ, ಆಗುದಿಲ್ಲ.
ಹಾಗಾಗಿ ಇದು ಪಶ್ಚಾತ್ತಾಪ ಪಟ್ಟರು ಪ್ರಯೋಜನ ಇಲ್ಲದಂಥದ್ದು. ಹಾಗಾಗಿ ಇದಕ್ಕೆ ಒಂದು ಶಿಕ್ಷೆ ಆಗ್ಲೇಬೇಕು. ಅದು ಅದೇ ಒಂದು ಹೇಳ್ತಾರಲ್ಲ, ತಿಳಿದೇ ಮಾಡುದು ತಪ್ಪು, ತಪ್ಪು ಅಂತ ಗೊತ್ತಿದ್ರು ಮಾಡಿದ್ರೆ ಅದು ಅಪರಾಧ ಅಂತ. ಸೊ ಹಾಗಾಗಿ ಇದೊಂದು ಅಪರಾಧಕ್ಕೆ ಯಾರು ಶಿಕ್ಷೆಗೆ ಒಳಪಡಬೇಕು ಅವರು ಆದಷ್ಟು ಬೇಗ ಸಿಗ್ಲಿ, ಅದು ಆದಷ್ಟು ಬೇಗ ಈ ಕೇಸಿಗೆ ಒಂದು ಅಂತ್ಯ ಆಗಲಿ. ಮತ್ತೆ ಹಾಗೆ ಈಗ ಅವ್ರ ತಾಯಿಗೆ ಅದೇ ಹೇಳಿ ಸಮಾಧಾನ ಅಂತ ಅದು ಸಣ್ಣ ಪುಟ್ಟ ಪದಗಳಾಗ್ತದೆ ಅವ್ರಿಗೆ.
ಮತ್ತೆ ಈ ಒಂದು ಹೋರಾಟದ ಮುಖಾಂತರ ಆ ತಾಯಿಗೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಒಂದು ಸಿಗುವಂಥದ್ದಾಗಲಿ. ಮತ್ತೆ ಹೋರಾಟಕ್ಕೆ ಹೋಗುವವರು ಕೂಡ ಅಷ್ಟೇ, ಯಾವ ವಿಚಾರಕ್ಕೆ ಹೋಗ್ತಿದೀವಿ, ಯಾವ್ದ್ರ ಬಗ್ಗೆ ಹೋಗ್ತಿದೀವಿ ಅಂತೇಳಿ ತಿಳ್ಕೊಂಡು ಬೇಕಾದ್ರೆ ಆ ಹೋರಾಟದ ಮುಖಂಡನನ್ನೇ ಕೇಳ್ಕೊಂಡು ಹೋಗ್ಲಿ ಬೇಕಾದ್ರೆ. ಯಾವ್ದಕ್ಕೆ ಕರ್ದಿದ್ದೀರಿ, ಯಾವ ವಿಚಾರ ಕರೆದಿದ್ದೀರಿ.
ಇದೊಂದು ಮತ್ತೆ ಅದು ಅದು ನಾನು ತುಂಬಾ ಹೋರಾಟಗಳಲ್ಲಿ ಕೆಲವು ನೋಡಿದ್ದೇನೆ. ಈ ಕರೆದ್ರು ಅಂತ ಹೋಗ್ತೀವಿ, ಬರ್ಲಿಕ್ಕೆ ಹೇಳಿದ್ರು ಬಂದಿದ್ದೀನಿ ಅಂತ ವಿಚಾರ ಗೊತ್ತಿರೋದಿಲ್ಲ. ಅಲ್ಲಿ ಹೋಗಿ ಇಂಥ ಒಂದು ಸೂಕ್ಷ್ಮ ವಿಚಾರ ಇರುವಾಗ ಏ ನನಗೆ ಗೊತ್ತಿಲ್ಲ ಅನ್ನೋದು ಆ ರೀತಿ ಆಗಬಾರ್ದು. ಒಂದು ವಿಚಾರ ತಿಳ್ಕೊಂಡು ಹೋರಾಟ ಇಳಿದು ಅದಕ್ಕೊಂದು ಸೂಕ್ತ ರೀತಿಯಲ್ಲಿ ಹೋರಾಟ ಮಾಡಿ ಒಂದು ನ್ಯಾಯ ಸಿಗುವಂಥದ್ದಾದ್ರೆ ಒಳ್ಳೆಯದು. ಮತ್ತೆ ಈಗ ಇನ್ನೊಂದು ನಾನು ಹೇಳುವಂಥದ್ದಾದ್ರೆ, ಈಗ ಹೋರಾಟ ಅನ್ನೋದು, ಹೋರಾಟ ಯಾಕೆ ಮಾಡೋದು ಹೇಳಿ? ನಮಗೊಂದು ಕರೆಕ್ಟಾಗಿ ಅಂದರೆ ನ್ಯಾಯ ಸಿಗದೆ ಇದ್ದಾಗ ಅಂತ. ನ್ಯಾಯ ಯಾಕೆ ಸಿಗುದಿಲ್ಲ ಅಂತ ಹೇಳಿದ್ರೆ ಈ ರೀತಿ ಕರಪ್ಟ್ ಆದಾಗ.
ಕರಪ್ಟ್ ಆದಾಗ. ಇಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು, ಈಗ ಆರೋಪಿ ಎಷ್ಟು ತಪ್ಪು ಮಾಡಿದಾನಿಲ್ವೋ ಅದು ಅವನಿಗೆ ಗೊತ್ತು. ಬಟ್ ಇಲ್ಲಿ ಮೇನ್ ನಮಗೆ ತಪ್ಪು ಮಾಡಿದವರು ಅಂತ ಕಾಣ್ತಿರೋದು ಈ ಅಧಿಕಾರಿಗಳು. ಏನೀಗ ಸಾಕ್ಷ್ಯ ನಾಶ ಕೆಲಸ ಏನು ಮಾಡಿದಾರ ಅಂಥವ್ರಿಗೆ ಫಸ್ಟ್ ಶಿಕ್ಷೆ ಆಗಬೇಕು.
ಮಾಡಿದ್ರು. ಹೌದು, ಯಾಕಂದ್ರೆ ನಿಮ್ಮ ಕೆಲಸ ನೀವು ಕರೆಕ್ಟ್ ಮಾಡಿದ್ರೆ ಹೋರಾಟಗಳು ಅನ್ನೋದೇ ನಡೆಯುದಿಲ್ಲ.
ಅದೇ ಅದೇ ಹೋರಾಟಗಳು ಯಾಕೆ ಆಗ್ತವೆ ಅಂದ್ರೆ ಈ ರೀತಿ ಕೆಲಸಗಳು
ಈ ರೀತಿ ಲೋಪದೋಷ ಆದಾಗ ನಡೀತದೆ. ಅದಕ್ಕೆ ಹೇಳೋದು, ಈಗ ಒಂದು ಸ್ಟಾರ್ಟಿಂಗ್ ಒಂದು ಕಂಪ್ಲೇಂಟ್ ತಗೊಂಡೋಗಿ ಕೊಡ್ತಾ ಇದ್ದಾನೆ, ಅಲ್ಲಿ ನ್ಯಾಯ ಸಿಗ್ಬೇಕಂದ್ರೆ ಅಲ್ಲಿಂದ ಒಂದು ರೈಟರ್ ಇಂದ ಹಿಡಿದು ನೆಕ್ಸ್ಟ್ ಕೋರ್ಟ್ ತನಕ ಹೋಗುವಂಥದ್ದು ಕರೆಕ್ಟ್ ಆಗಿದ್ರೆ ಸರಿಯಾಗಿ.
ಒಂದು ಕೇಸಿಗೆ ಸಾಕ್ಷ್ಯಗಳು ಏನು ಫ್ರೆಶ್ ಇದ್ದಾಗಲೇ ಅದನ್ನ ಮಾಡಿ ಮುಗಿಸಿಬಿಡ್ಬೇಕು.
ಹೌದು ಹೌದು. ಮತ್ತೆ ಇನ್ನೊಂದು ಹೇಳುವಂಥದ್ದಾದ್ರೆ, ಈಗ ಈಗ ಎಲ್ಲೋ ಕಾಡು ಇದರಲ್ಲೆಲ್ಲ ನಡೆಯೋದಾದ್ರಂಥದ್ದಾದ್ರೆ ಅಷ್ಟು ಒಂದು ಜನ ಇರುವಂಥದ್ದು ಪ್ರದೇಶದಲ್ಲಿ
ಗ್ರಾಮ ಅದು ಇದು ಅಂತಾದ್ರೆ ಓಕೆ, ಅದೊಂದು ಜನಸಂದಣಿ ಇರುವಂತ
ಅಲ್ಲೆಲ್ಲ ಆಗ್ತಿದೆ ಅಂದ್ರೆ ಈಗ ಎಲ್ಲಾದ್ರೂ ಯಾರ್ಯಾದ್ರೂ ಈಗ ದೂರದ ಊರುಗಳಿಗೆಲ್ಲ ಹೋಗ್ಲಿಕ್ಕೆ ಭಯ ಪಡ್ತಾರೆ.
ಹೌದು.
ಹಾಗಾಗಿ ಆ ರೀತಿ ಎಲ್ಲ ಆಗದೆ ಇರೋಂಥದ್ದು. ಅದಕ್ಕೊಂದು ನಾವು ಮೇನ್ ನಂಬಿರುವಂಥದ್ದು ಇಲ್ಲಿ ಅಲ್ಲಿನ ಕಾನೂನು ವ್ಯವಸ್ಥೆ, ಅಲ್ಲಿನ ಚೌಕಟ್ಟು ಹೇಗಿರ್ತದೆ, ಒಂದು ಪೊಲೀಸ್ ಸ್ಟೇಷನ್ ಆಗಲಿ ಇಂದ ಹಿಡಿದು ಇಲ್ಲಿ ಅವರೇ ಮಿಸ್ಯೂಸ್ ಆದಾಗ ಅದು ಈ ರೀತಿ ಹೋರಾಟಗಳಿಗೆ ಕಾರಣ ಆಗ್ತದೆ. ಹೋರಾಟಗಳು ಸರಿಯಾದ ರೀತಿಯಲ್ಲಿ ಹೋದರೆ ಓಕೆ, ಓಕೆ. ಮತ್ತು ಅದು ಕೂಡ ಬೇರೆ ಬೇರೆ ಒಂದು ಜಾತಿ ವಿಚಾರಕ್ಕೋ ಧರ್ಮದ ಇನ್ನೊಂದು ಮತದಕ್ಕೋ ಆಯಾಮಗಳನ್ನು ಪಡೆದುಕೊಂಡ್ರೆ ಮೇನ್ ಬಂದಿರೋ ಉದ್ದೇಶನೇ ಬಿಟ್ಟು
ಇದೀಗ ಹಂಗೆ ಆಗ್ತಿರೋದು. ಈಗ ಈಗ ಮೇನ್ ಆಯಾಮನೇ ಬೇರೆ, ಇದು ಪಡ್ಕೊಳ್ತಿರೋದೇ ಬೇರೆ.
ಬೇರೆ ಆ ಮಟ್ಟಿನಲ್ಲಿ ಕಾಣ್ತಾ ಇದೆ. ಇದಕ್ಕೆಲ್ಲ ಹೇಗೆ ಇದು ಮಾಡ್ಬೇಕಂದ್ರೆ ನೀವು ಇದು ಹೇಳ್ತಿರಲ್ಲ, ಅನ್ಸಾಲ್ವ್ಡ್ ಕೇಸ್,
ಅದೇ ಅನ್ಸಾಲ್ವ್ಡ್ ಕೇಸ್ ಅದು ಈಗ ಒಂದು ಮೊಸರು ಕುಡಿಕೆ ಟೈಪಲ್ಲಿ ಅಲ್ಲೊಂದು ಇದೆ, ಅದರೊಳಗೆ ಅನ್ಸಾಲ್ವ್ಡ್ ಕೇಸ್ ಕೂಡ ಇದೆ, ನ್ಯಾಯ ಕೂಡ ಅಲ್ಲೇ ಇದೆ. ಈಗ ನಮಗೊಂದು ಬಲ ಬೇಕು, ಒಂದು ಮುಷ್ಟಿ ಮಾಡಿ ಹೊಡೆಯುವಂತ ಒಂದು ಧೈರ್ಯ ಬೇಕು. ಹೊಡೆದ್ರೆ ನ್ಯಾಯನೂ ಸಿಗುತ್ತೆ, ಕೇಸ್ ಕೂಡ ಅಲ್ಲಿಗೆ ಕ್ಲೋಸ್ ಆಗ್ತದೆ.
ಕ್ಲೋಸ್ ಆಗ್ತದೆ.
ಅದಕ್ಕೆ ನಮಗೆ ಮುಷ್ಟಿ ಆಗಿರ್ಬೇಕಂದ್ರೆ ಅಲ್ಲಿ ಅದಕ್ಕೆ ಮಾತಾಡುವಂತ ತೂಕ ಇರುವಂತ ವ್ಯಕ್ತಿಗಳು ಬೇಕು.
ಹೊಡೆಯುವ ಮುಷ್ಟಿ
ಅಂದ್ರೆ ಅಂತ ಹುದ್ದೆಯಲ್ಲಿ ಕೆಲವರು ಇರ್ತಾರೆ, ನಾವು ಮಾತಾಡಿದ್ರೆ ನಾವು ಏನೋ ಒಂದು ಮಾತಾಡ್ದಂಗೆ ಆಗುತ್ತೆ.
ಆ ಹುದ್ದೆಯಲ್ಲಿ ಒಂದು ಅದು ಪದವಿಯಲ್ಲಿ ಒಂದು ಅದಕ್ಕೆ ಸ್ಥಾನಮಾನ ಇರುವಂತವ್ರು ಅದೊಂದು.
ಮಾತನಾಡುವ ತೂಕ ಇರುವಂತವ್ರು.
ಮತ್ತೆ
ಹೋರಾಟಗಾರರು ಕೂಡ ಮುಖ್ಯ ಆಗ್ತಾರೆ, ಅಂದ್ರೆ ನ್ಯಾಯಯುತವಾದ ಹೋರಾಟಗಾರರು.
ಹೌದು. ಮತ್ತೆ ಅದಕ್ಕೆ ಸಪೋರ್ಟ್ ಮಾಡುವಂತ ಸಿಸ್ಟಮ್ ಏನು, ಪೊಲೀಸ್ ಸಿಸ್ಟಮ್ ಆಗಿರಲಿ ಒಂದು, ಮತ್ತೆ ಈ ಜನಸಾಮಾನ್ಯರು ಅದು ಕೂಡ.
ಜನಸಾಮಾನ್ಯರು, ಸಂಘಟನೆಗಳು ಕೆಲವು.
ಹೌದು.
ಯಾವುದೇ ಒಂದು ಹೋರಾಟ ಅಂತ ಆದ್ರೂ ಸಂಘಟನೆಗಳೆಲ್ಲ ಬರ್ತಾರೆ, ಅಂಥದ್ರಲ್ಲೂ ಕೂಡ ಸಂಘಟನೆಗಳೆಲ್ಲ ಬರಲಿ, ಮುಷ್ಟಿ ಒಂದು ಬಲವಾಗಿರ್ಲಿ.
ಬರ್ತಾರೆ, ಹೌದು. ಮತ್ತೆ ಅದ್ರ ಜೊತೆಗೆ ಏನ್ ಮೀಡಿಯಾ ಅಂತಾರಲ್ಲ, ಅದು ಕೂಡ ಯಾಕಂದ್ರೆ ಎಲ್ಲದು ನಾವು ನೋಡುವಂಥದ್ದು ಈಗ ಮೀಡಿಯಾ ಮುಖಾಂತರ, ಸೋಷಿಯಲ್ ಮೀಡಿಯಾನಾಗಲಿ, ಮೇನ್ ಸ್ಟ್ರೀಮ್ ಚಾನೆಲ್ಗಳಾಗ್ಲಿ.
ಮೈನ್ ಸ್ಟ್ರೀಮ್. ಎಷ್ಟೋ ಜನ ಮೊನ್ನೆಯಿಂದ ಹೇಳ್ತಿದ್ದಾರೆ, ನಾವು ಏನಂದ್ರೆ ಇವಾಗ ಎಂಟರ್ಟೈನ್ಮೆಂಟ್ಗೆ ಯೂಟ್ಯೂಬ್ ಇಂಥದನ್ನ ನೋಡ್ತಾ ಇದ್ರು, ಬಟ್ ಇವಾಗ ಏನು ಮೈನ್ ಟೆಲಿವಿಷನ್ ಇದೇನಿದೆ ಅದನ್ನ ಎಂಟರ್ಟೈನ್ಮೆಂಟ್ಗೋಸ್ಕರ ಬಳಸ್ತಾ ಇದ್ದಾರೆ, ಯೂಟ್ಯೂಬ್ ಅನ್ನ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಲಿಕ್ಕೆ ಬಳಸ್ತಾ ಇದ್ದಾರೆ ಅಂತ.
ಇನ್ಫಾರ್ಮೇಶನ್
ಒಂದ್ ಕಡೆ ಎಲ್ಲ ಒಂದ್ ಕಡೆ ಅದೇ ಸತ್ಯ ಕೂಡ ಅನ್ಸುತ್ತೆ.
ಹೌದೌದು. ಆದರೆ ಏನು ಮೀಡಿಯಾಗಳಿದ್ದಾವೆ ಇದೆಲ್ಲನ್ನ ಒಂದು ಸರಿಯಾದ ರೀತಿಯಲ್ಲಿ ತೋರಿಸೋ ಕೆಲಸ ಮಾಡಲಿ, ರಾಂಗ್ ಇನ್ಫಾರ್ಮೇಷನ್ ಹೋಗದೇ ಇರಲಿ. ಯಾಕಂದ್ರೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರೆ ಡೈವರ್ಷನ್ ಆಗಿಬಿಡ್ತದೆ, ಆ ರೀತಿ ಆಗಬಾರ್ದು ಅಂತ.
ಮತ್ತೆ ಸೌಜನ್ಯ ಒಂದು ಖಾಲಿ ಪ್ರಕರಣ ಅಷ್ಟೇ ಅಲ್ಲ, ಇವಾಗ ಒಂದು ಹೋರಾಟ ಗೀರಾಟ ನಡೀತಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ಎಲ್ಲ ಹೆಣ್ಣು ಮಕ್ಕಳಿಗೂ ಈಗ ಸೌಜನ್ಯ ಅನ್ನೋದೊಂದು ಶಕ್ತಿ ರೂಪದಲ್ಲಿ ನಿಂತಿರುವಂಥದ್ದು ಕೂಡ.
ಆಗ್ಬೇಕು. ಅದು ಇನ್ನಷ್ಟು ಜಾಸ್ತಿ ಶಕ್ತಿ ಬಲ ತುಂಬಿ ಬರಬೇಕಂದ್ರೆ ಈ ಕೇಸ್ಗೆ ನ್ಯಾಯ ಸಿಗಬೇಕು.
ಮತ್ತೊಂದು ಮುಖ್ಯವಾಗಿ ಇದ್ರ ಬಗ್ಗೆ ಯಾಕೆ ಇಷ್ಟು ತೀವ್ರವಾಗಿ ನಡೀತಿರೋದಂದ್ರೆ ಸಂತು, ಇದು ಈ ಬರ್ಬರ ಹತ್ಯೆ ಏನುಂಟು, ಇದು ನಮ್ಮ ಬಾಯಲ್ಲಿ ಕೂಡ ನಾವು ಅಂದಾಜು ಕೂಡ ಮಾಡ್ಕೊಳಿಕ್ಕಾಗಲ್ಲ. ಎಲ್ಲೋ ಒಂದ್ ಕಡೆ ನಾವು ಮನುಷ್ಯತ್ವವನ್ನು ಕಳ್ಕೊಂಡು ಏನೋ ಮಾಡ್ತಾ ಇದೀವಿ ಅನ್ನೋ ರೀತಿ. ಅದು ಏನು ಆ ಕೇಸದ್ದು ಸ್ವಲ್ಪ ನೋಡ್ಕೊ, ಇದನ್ನು ಗೊತ್ತು ಎಲ್ಲರಿಗೂ ಆಲ್ರೆಡಿ ಗೊತ್ತಿದೆ, ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡ್ಲಿಕ್ಕೆ ಆಗಲ್ಲ. ಆ ಮಣ್ಣು ಇದು ಮಾಡಿರೋದು ಅದು ಇದು ಅಂತೇಳಿ.
ಮತ್ತೆ ಇಲ್ಲಿ ಒಂದು ವಿಚಾರ, ಇಲ್ಲಿ ಮನುಷ್ಯನಿಗೆ ಮುಖ್ಯವಾಗಿ ಬೇಕಿರುವಂಥದ್ದೇ ಮನುಷ್ಯತ್ವ. ಇಲ್ಲಿ ಮನುಷ್ಯತ್ವನ ಕಳ್ಕೊಂಡ್ಬಿಟ್ಟಾದ್ಮೇಲೆ ಇನ್ನು ಅವನು ಮನುಷ್ಯ ಒಂದು ಎಂತ ಜೀವಂತ ಶವ ಅನ್ಬೋದೇನೋ ನನ್ನ ಇದರಲ್ಲಿ. ಆದರೆ ಈಗ ನಾನೀಗ ಅದನ್ನು ಬೇರೆ ಇದಕ್ಕೆ ಇದು ಅವನೊಂದು ಕ್ರೂರಿ ಅಂತ ಹೇಳ್ಬೋದು. ಆದರೆ ಪ್ರಾಣಿಗಳಿಗೆಲ್ಲ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ಕೆಲವರು ಹೇಳ್ತಾರೆ ಹುಲಿ, ಸಿಂಹ, ಆನೆ ಆ ರೀತಿ ಅಂತೇಳಿ. ಆದರೆ ಅದು ಅದರದೊಂದು ವ್ಯಕ್ತಿತ್ವವನ್ನು ಬಿಟ್ಟುಕೊಟ್ಟು ಬರೋದಿಲ್ಲ, ಅದು ಅದರೊಂದು ಕ್ಯಾರೆಕ್ಟರ್ನ.
ನಾನು ಹುಲಿ, ಸಿಂಹ ಮಾಡ್ತೀನಿ, ಇದು ಮಾಡ್ತೀನಿ ಅಂತೇಳಿ.
ಅಂತೆಲ್ಲ ಹೇಳ್ತಾರೆ,
ಹೌದು.
ಈಗ ಆದ್ರೆ ಮನುಷ್ಯ ಹಂಗೆ ಹೇಳೋದು, ನಾನು ಹುಲಿ, ನಾನು ಸಿಂಹ ಅಂತ. ಅವನು ಯಾವಾಗ್ಲೂ ಹೇಳಲಿಕ್ಕೆ ಹೋಗುದಿಲ್ಲ ನಾನೊಬ್ಬ ಮನುಷ್ಯ ಅಂತ.
ಮನುಷ್ಯ ಅಂತ ಯಾವತ್ತೂ ಹೇಳೋದಿಲ್ಲ.
ಮೊದಲು ಮಾನವರಾಗಬೇಕು.
ಮೊದಲು ನಾವು ಮನುಷ್ಯರಾಗಬೇಕು.
ಇಲ್ಲಿ ಮನುಷ್ಯ ಮನುಷ್ಯರಾಗಬೇಕಂದ್ರೆ ಯೋಚನೆ ಮಾಡಿ ನೋಡಿ, ಈ ಬೇರೆ ಯಾವ್ದಾದ್ರು ಎಲ್ಲಾದ್ರೂ ಪ್ರಾಣಿಗಳು ಹೇಳ್ತದ ನಾನು ಹುಲಿ ಆಗ್ಬೇಕು ಅಂತ? ಹುಲಿ ಹುಲಿ ಆಗ್ಬೇಕಂತ ಹೇಳ್ಕೊಳ್ಳೋದಿಲ್ಲ.
ಪ್ರಾಣಿಗಳು ಕೂಡ ನಾನು ಮನುಷ್ಯನಾಗ್ತೇನೆ ಅಂತ ಹೇಳಲ್ವೇನಪ್ಪ.
ಹಾಗಾಗ್ತದೆ. ಈ ರೀತಿಯ ವಿಚಾರಗಳಾದಾಗ ಹಂಗೆ ಆಗ್ತದೆ. ಈ ಮನುಷ್ಯ ಮಾತ್ರ ನಾನು ಮನುಷ್ಯತ್ವವನ್ನು ಕಳ್ಕೊಂಡು ಈಗ ಮನುಷ್ಯ ಮನುಷ್ಯನೇ ಹುಡುಕ್ಬೇಕಾಗಿದೆ, ಆ ರೀತಿ ಪರಿಸ್ಥಿತಿ ಬಂದಿದೆ. ಇಂಥದ್ದೆಲ್ಲ ಕೇಸ್ಗಳೆಲ್ಲ ಆದಾಗ ಇನ್ನು ಅದು ಕೂಡ ಒಂದು ನನಗೊಂದು ಎಲ್ಲೋ ದೂರದ ಒಂದು ಅಂತ ಹೇಳ್ತಾರಲ್ಲ ಹಾಗೆ ಕಾಣಿಸ್ತದೆ. ಇನ್ನು ಎತ್ತ ಸಾಗ್ತಿದೆ ಈ ಸಮಾಜ ಅಂತೇಳಿ. ಅದ್ರ ಜೊತೆಗೆ ಸಪೋರ್ಟ್ ಮಾಡುವಂಥ ಒಂದು ಕಾನೂನು ವ್ಯವಸ್ಥೆ ಕೂಡ ಕೈಗೆಟುಕಾಗಿ ಕಣ್ಣಿಂದ ಕನ್ನಡಿಲಿ ಕಾಣುವಂಥದ್ದು ಬಿಂಬ ಥರ ಆಗಿದೆ, ಕಾಣ್ತದೆ ಬಟ್ ತೆಗಿಲಿಕ್ಕಾಗೋದಿಲ್ಲ ಅಂತ ಇದು ಹಾಗೆ ಆಗ್ತಿದೆ. ಸೊ ಆದಷ್ಟು ಬೇಗ ಈ ಕೇಸ್ ಒಂದು ಅನ್ಸಾಲ್ವ್ ಆಗಲಿ, ಸಾಲ್ವ್ ಆಗಲಿ. ಅವರ ತಾಯಿಗೆ ಮತ್ತು ಸೌಜನ್ಯ ಅವರಿಗೂ ಕೂಡ, ಈಗ ಅವರು ಬದುಕಿದ್ರೆ ನಮ್ಮ ಏಜ್ ಇರಲಿ ಇರ್ತಿದ್ರು, ಇವಾಗ ಅವರನ್ನು ಪರ್ಸನಲ್ ಲೈಫ್ ಎಲ್ಲ ಆಗ್ತಿತ್ತು, ಅದೆಲ್ಲ ನೆನೆಸ್ಕೊಂಡಾಗ ಬೇಜಾರಾಗ್ತದೆ. ಸೊ ಆದಷ್ಟು ಬೇಗ ನ್ಯಾಯ ಸಿಗಲಿ.
ಮತ್ತೆ ಅದೇ ಈ ಥರ ಇನ್ನೂ ಕೇಸ್ಗಳಿದಾವೆ, ಅದಕ್ಕೂ ಕೂಡ ಅದ್ರ ಬಗ್ಗೆ ನಾವೇನು ಮಾತಾಡಲಿಲ್ಲ ಅಂತ ಆಗೋದು ಬೇಡ. ಅಂದ್ರೆ ಇವಾಗ ನಮ್ಮ ಚಾನಲ್ನ ಉದ್ದೇಶ ಕೂಡ ನಮ್ಮ ಯೋಚನೆಗಳೇ ಬೇರೆ ಇರುವಂತಹದ್ದು.
ನಾವು
ಬಟ್ ಇಲ್ಲಿ ನಾವು ಮಾತಾಡಲೇಬೇಕಾಗ್ತದೆ, ಮತ್ತೆ ಒಂದು ರೈಟ್ಸ್ ಕೂಡ ಇದೆ ನಮಗೆ.
ಹೌದು, ಯಾರಿಗ ಇದು ಪ್ರತಿಯೊಬ್ಬರಿಗೂ ರೈಟ್ಸ್ ಇದೆ. ಯಾಕಂದ್ರೆ ಅನ್ಯಾಯದ ವಿರುದ್ಧವಾಗಿ ಮಾತ್ರ ರೈಟ್ಸ್ ಎಲ್ಲರಿಗಿದೆ. ನಾವಿಲ್ಲಿ
ಹೆಣ್ಣಿನ ಬಗ್ಗೆ ಈ ತರ ಆಗ್ತಾ ಇದೆ ಅಂದ್ರೆ ನಾವು ಹೆಣ್ಣನ್ನ ಹೋಲ್ಸೋದೇ ಒಂದು ಪ್ರಕೃತಿಗೆ ಅದ ಆಕೆಯಲ್ಲಿ ಏನೋ ಒಂಥರ ಶಕ್ತಿ ಇದೆ.
ಪ್ರಕೃತಿಗೆ.
ಈಗ ಇಷ್ಟು ಮಾತಾಡ್ತಾ ಇದೀವಿ ಅನ್ನೋದಕ್ಕೊಂದು ಕಾರಣ ಒಂದು ಹೆಣ್ಣು. ಹಾಗಾಗಿ
ಮತ್ತೆ ಕೇವಲ ಇದೊಂದು ವಿಚಾರ, ನಾವೀಗ ಒಂದು ಹೆಣ್ಣು ಅಥವಾ ಒಂದು ಸೌಜನ್ಯ ಅಂತೆಲ್ಲ ಹೇಳ್ತಾ ಇಲ್ಲ. ನಾವು ಮಾತಾಡ್ತಿರೋದು ಒಂದು ಟಾಪಿಕ್ ಅನ್ಯಾಯ ಅಂದ್ರೆ ಅದ್ರಲ್ಲಿ ಗಂಡ ಆಗಿರ್ಬೋದು, ಹೆಣ್ಣಾಗಿರ್ಬೋದು.
ಅಂದ್ರೆ ಅತ್ಯಾಚಾರಗಳು ನಿಮ್ಗೆ ಇವಾಗ ಹೇಗ್ ಬೇಕಾದ್ರೂ ಆಗ್ಬೋದು, ಮಾನಸಿಕವಾಗಿ ಆಗ್ಬೋದು, ದೈಹಿಕವಾಗಿ ಆಗ್ಬೋದು, ಎಲ್ಲಿ ಬೇಕು ಯಾವ ರೀತಿಯಲ್ಲಿ ಬೇಕಾದ್ರೂ ಅತ್ಯಾಚಾರ ಆಗ್ಬಹುದು.
ಹೌದು.
ಹಾಗಾಗಿ ಗಂಡು ಹೆಣ್ಣು ಅಂತಲ್ಲ,
ಅನ್ಯಾಯದ ವಿರುದ್ಧವಾಗಿ ನಾವು ಹೇಳ್ತಿರುವಂಥದ್ದು. ಅದೇ ರೀತಿ ಕೇವಲ ಸೌಜನ್ಯ ಹೆಸರು ಮಾತ್ರ ಬಳಕೆ ಮಾಡಿದ್ರು ಇವರ ಲೈಕ್ಸ್ ಆ ರೀತಿ ಎಲ್ಲ ಅನ್ಕೊಳ್ಬೇಡಿ. ಯಾಕಂದ್ರೆ ನಾವು ಹೇಳ್ತಿರೋದು ಆ ಒಂದು ವಿಚಾರ ಏನಿದೆ ಅದನ್ನು ಅದೇ ರೀತಿ ತುಂಬಾ ಇದಾವೆ.
ಅದು ಮತ್ತೆ ನಮ್ಗೆ ಹೆಚ್ಚಾಗಿ ಮಾತಾಡಿ ಅಂತ ಬಂದಿರೋದು ಕೂಡ ಈ ಒಂದು ವಿಚಾರದ ಬಗ್ಗೆನೆ.
ನೀವು ಅದನ್ನು ಸಹ ಒಂದು ಅದಕ್ಕೆ ಕೂಡ ನ್ಯಾಯ ಸಿಗುವಂಥದ್ದಾಗ್ಲಿ. ನೀವು ಒಂದೊಂದು ಸ್ಟೆಪ್ ಈಗ ಅದು ಸಾಲ್ವ್ ಆಯ್ತಂದ್ರೆ ಇನ್ನೊಂದು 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 ಹೋಗ್ಬೇಕು.
ಸಾಲ್ವ್ ಆಗ್ತಾ ಹೋಗ್ಬೋದು. ಹೋಗ್ಲಿ ಅನ್ನೋದು ಕೂಡ ನಮ್ದು ಉದ್ದೇಶ.
ಒಂದು ಬಾಕಿ ಕೇಸಿಗೆ ಇದು ಸ್ಫೂರ್ತಿ ಆಗಬಹುದು ಆದಷ್ಟು ಬೇಗ ಆಗಲಿ ಅಂತ.
ಆಗ್ಬೋದು ಅಂತ.
ಇನ್ನು ಕಮೆಂಟ್ ವಿಚಾರಕ್ಕೆ ಇವರು ಬರೋದಾದ್ರೆ, ನಾವು ಆಗಲೇ ಹೇಳಿದಾಗೆ ನಾವು ಜಾತಿ, ಧರ್ಮ, ವ್ಯಕ್ತಿ ಇದು ಯಾವುದಕ್ಕೆ ನಾವು
ಕೂಡ ನಾವು ಸೀಮಿತ ಅಲ್ಲ.
ಅಲ್ಲ, ನಾವಿಲ್ಲ ಅದರಲ್ಲಿ.
ನಾವಿಲ್ಲ.
ಅದ್ರ ಬಗ್ಗೆ ಅಷ್ಟು ಜ್ಞಾನ ಕೂಡ ಇಲ್ಲ, ಅಷ್ಟು ದೊಡ್ಡ ದೊಡ್ಡದಾಗಿ ಮಾತಾಡುವಷ್ಟು.
ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಹೇಳುವಂತ ಅಧಿಕಾರ ನಮಗೂ ಕೂಡ ಇಲ್ಲ.
ಹೌದು.
ಮತ್ತೆ ಕಮೆಂಟ್ಸ್ನಲ್ಲೂ ಕೂಡ ನಾನು ಹೇಗೆ ಹೇಳಿದೆ, ನಾನು ನಿಮ್ಮ ಅಭಿಪ್ರಾಯಗಳು ನಿಮ್ಮದೇ ಆಲೋಚನೆಗಳಲ್ಲಿ ಇರಲಿ. ಈಗ ಈ ಕೇಸ್ ಬಗ್ಗೆ ಕೆಲವೊಂದು ಅನುಮಾನ ನಮಗೂ ಹುಟ್ಟುತ್ತೆ, ಅದು ನಮ್ಮಲ್ಲೇ ಹುಟ್ಟಲಿ, ನಮ್ಮಲ್ಲೇ ಸಾಯ್ಲಿ ಬೇಕಾದ್ರೆ.
ಆದ್ರೆ ಅದನ್ನ ಇನ್ಯಾವುದಕ್ಕೋ ಬಳಕೆ ಆಗದಿರ್ಲಿ ಆ ಅನುಮಾನ.
ಅನುಮಾನಗಳು ಹೊರಗ್ ಹಾಕಿದ್ವಿ ಅಂದ್ರೆ ಪ್ರಶ್ನೆ ನಮ್ಮ ನಮ್ಮಲ್ಲೇ ಮಾಡ್ಕೊಂಡು ಒಂದು ಅನುಮಾನಗಳು ನಮ್ಮಲ್ಲೇ ಸುಳಿದು ನಮ್ಮಲ್ಲೇ ಅಂತ್ಯಗೊಳ್ಳಬೇಕಾದ್ರೆ ಅದು ಬೇರೊಂದು ತಿರುವನ್ನು ಪಡ್ಕೊಳ್ಳೋದು ಬೇಡ.
ಪ್ರಶ್ನೆ ಹೌದು ಹೌದು.
ಬೇರೆ ವಿಚಾರವಾಗಿ.
ಹೌದು.
ಓಕೆ, ಇಲ್ಲಿಗೆ ಈ ಇಷ್ಟೊತ್ತು ಇದ್ರ ಬಗ್ಗೆ ಮಾತಾಡಿ ತುಂಬ ಸೂಕ್ಷ್ಮ ವಿಚಾರ.
ಹೌದು.
ನಾವೇನಾದರೂ ಅಪ್ಪಿತಪ್ಪಿ ಏನಾದರೂ ಮಾತಾಡೋದು ನಮ್ಮನ್ನು ಕ್ಷಮಿಸಿ ಅಂತ ಹೇಳ್ತಾ,
ಅದ್ರ ಬಗ್ಗೆ ಈಗ ಮಾತಾಡ್ಲಿಕ್ಕೂ ಕೂಡ ತುಂಬಾ ಯೋಚನೆ ಮಾಡ್ಬೇಕಾಗ್ತದೆ. ಹಾಗಾಗಿ ನಾವೇನಾದರೂ ಇದರಲ್ಲಿ ತಪ್ಪು ಮಾತಾಡಿದ್ದು ಇದ್ರೆ ದಯವಿಟ್ಟು ಒಂದು ಕ್ಷಮೆ ಇರಲಿ.
ಹೌದು, ಅಲ್ಲಿಗೆ ಇಲ್ಲಿ ಈ ವಿಡಿಯೋ ಎಂಡ್ ಮಾಡುವ. ಆದಷ್ಟು ಬೇಗ ಎಲ್ಲರಿಗೂ ಅದು ನ್ಯಾಯ ಸಿಗಲಿ, ಹೋರಾಟ ಹೋರಾಟ ಕೊನೆಗೊಳ್ಳಲಿ ಅಂತ ಯಾಕೆ ಹೇಳ್ತೀನಿ ಅಂದರೆ ನ್ಯಾಯ ಸಿಗಲಿ ಅಂತ.
ನ್ಯಾಯ ಸಿಗ್ಲಿ ಅಂತ ಅಷ್ಟೇ.
ಹಾಂ, ಹೌದು. ಅಲ್ಲಿಗೆ ಎಂಡ್ ಮಾಡುವ ವಿಡಿಯೋ.
ಎಂಡ್ ಮಾಡುವ.
ಓಕೆ.